ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಒಂದು ಸುಸಜ್ಜಿತ ರಂಗಮಂದಿರ ನಿರ್ಮಾಣ ಮಾಡಬೇಕು ಅಂತ 2-3 ದಶಕಗಳ ಬೇಡಿಕೆಯಾಗಿತ್ತು. ಆ ಬೇಡಿಕೆ ಇದೀಗ ಈಡೇರುವ ಕಾಲ ಸನ್ನಿಹಿತವಾಗಿದೆ. ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯ ಎಲ್ಐಸಿ ಕಚೇರಿ ಪಕ್ಕದಲ್ಲಿ 17.5 ಕೋಟಿ ವೆಚ್ಚದಲ್ಲಿ ನೂತನವಾಗಿ ಕನ್ನಡ ಕಲಾಭವನ ನಿರ್ಮಾಣವಾಗುತ್ತಿದೆ. 2014ರಲ್ಲಿ ಆರಂಭವಾದ ಈ ಭವನದ ಕಾಮಗಾರಿ 10 ವರ್ಷಗಳಾದರೂ ಪೂರ್ಣಗೊಂಡಿರಲಿಲ್ಲ. ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮುತುವರ್ಜಿ ವಹಿಸಿ ಜಿಲ್ಲಾ ಕನ್ನಡ ಭವನ ನಿರ್ಮಾಣಕ್ಕೆ ಅನುದಾನ ನೀಡಿದ್ದರಿಂದ ಇದೀಗ ಅಂತಿಮ ಸ್ಪರ್ಶ ನೀಡಲಾಗುತ್ತಿದೆ. ಇಂದು ಕಲಾಭವನಕ್ಕೆ ಭೇಟಿ ನೀಡಿದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕಾಮಗಾರಿ ಪರಿಶೀಲಿಸಿ ಅಧಿಕಾರಿಗಳಿಗೆ ಸ್ವಚ್ಛತೆ ಕಾಪಾಡೋದು ಸೇರಿದಂತೆ ಗುಣಮಟ್ಟ ಕಾಪಾಡಲು ಕಟ್ಟುನಿಟ್ಟಿನ ಸೂಚನೆ ನೀಡಿದರು.
ಚಿಕ್ಕಬಳ್ಳಾಪುರದ ಜಿಲ್ಲೆ ಮತ್ತು ತಾಲೂಕಿನ ಜನತೆಯ ಒಂದು ಕನಸಿದು. ಇದು ಭಾಳ ಹಿಂದೆಯೇ ಪೂರ್ಣ ಆಗಬೇಕಾಗಿತ್ತು. ಅದು ಯಾಕೆ ಮತ್ತೊಂದು ಅಂತಕ್ಕಂಥದ್ರ ಬಗ್ಗೆ ಹೆಚ್ಚು ನಾನು ಈಗ ಹೇಳೋಕೆ ಹೋಗೋದಿಲ್ಲ, ಈಗಾಗಲೇ ಮಾತಾಡಿದ್ದೀನಿ. ಇದಕ್ಕೆ ಸುಮಾರು 6 ಕೋಟಿ ಚಿಲ್ಲರೆ, 6.25 ಕೋಟಿ ಅವಶ್ಯಕತೆ ಇದೆ ಅಂತ ಕಳೆದ ವರ್ಷ ನಾನು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಹೇಳಿದರು. ತಕ್ಷಣ ನಾನು ಇಲ್ಲಿಂದನೇ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಮಾತಾಡಿ ನಂತರ ನಮ್ಮ ಪ್ರಯತ್ನದ ಫಲವಾಗಿ 2 ಕೋಟಿಗಳನ್ನು ಕಳೆದ ಆಯವ್ಯಯದಲ್ಲಿ ನಮ್ಮ ಮಂತ್ರಿಗಳು ಮತ್ತು ನಮ್ಮ ಹಿಂದಿನ ಜಿಲ್ಲಾಧಿಕಾರಿಗಳಾಗಿದ್ದಂಥ ಮಂಜುಳಾ ಅವರು ಆ ಇಲಾಖೆ ಕಾರ್ಯದರ್ಶಿಗಳು, ಅವರು ಬಿಡುಗಡೆ ಮಾಡಿದರು. ಇನ್ನು ಉಳಿದಂಥ ಹಣವನ್ನು ನಾನು ಕ್ಯಾಬಿನೆಟ್ ಮುಂದೆ ತೆಗೆದುಕೊಂಡೋಗಿ ಬಿಡುಗಡೆ ಮಾಡಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಅವರು ಎಸ್ಟಿಮೇಟ್ ಏನು ಕೇಳಿದ್ವಿ ನಾವು, ಅದನ್ನು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಇದು ಭಾಳ ವರ್ಷಗಳಿಂದ ಇದ್ದಂಥದ್ರ ಕಾರಣದಿಂದ ಎಸ್ಟಿಮೇಟ್ಗಳು ಪ್ರಾರಂಭದಲ್ಲಿ ಮಾಡಿದಂಥ ಎಸ್ಟಿಮೇಟಲ್ಲಿದ್ದಂಥ ಕ್ವಾಂಟಿಟೀಸ್ನ ನೋಡಿಕೊಂಡು ನಂತರ 2 ವರ್ಷ ಆದಮೇಲೆ ಟೆಂಡರ್ ಆದಂಥ ಸಂದರ್ಭದಲ್ಲಿದ್ದಂಥ ಕ್ವಾಂಟಿಟೀಸ್ನ ಗಮನಿಸ್ತೀರಾ 90 ಲಕ್ಷ ಕಮ್ಮಿ ಮಾಡಿಬಿಟ್ಟಿದ್ರು. ಆದರೂ ಅದು ಕ್ಯಾಬಿನೆಟ್ ಅಪ್ರೂವಲ್ ಆಗೋಗಿತ್ತು. ನಾವಿನ್ನು ಮತ್ತೆ ಅದನ್ನು ನಾನು ಪತ್ರ ಬರೆದು ಅದನ್ನು ಈ ಥರ ತಪ್ಪು ಮಾಡಿದ್ದೀರಾ ಅಂತ ಹೇಳಿದೆ. ಈಗ ಅದ್ರ ಬಗ್ಗೆ ವರದಿ ಕೇಳಿದ್ದಾರೆ, ಆ ವರದಿ ಕೂಡ ಇವತ್ತು ಕೊಟ್ಟಿದ್ದಾರೆ. ಆದರೂ ತಡ ಆಗಬಾರ್ದಕ್ಕಂಥ ದೃಷ್ಟಿಯಿಂದ ಸುಮಾರು 60-65 ಲಕ್ಷದಲ್ಲಿ ಕಲ್ಯಾಣಿ ಅಭಿವೃದ್ಧಿ ಎಲ್ಲ ಅದರಲ್ಲಿ ಸೇರಿತ್ತು. ಅದನ್ನು ನಾವು ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಮ್ಮ ಅಧ್ಯಕ್ಷರು ಕೊಡ್ತೀವಿ ಅಂತ ಹೇಳಿದ್ದಾರೆ.
Nandakumar, CTV news, Chikkaballapur.